ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏಕಲವ್ಯ ಮಾದರಿ ವಸತಿ ಶಾಲೆ ಇಲ್ಲಿಗೆ ಆ, ದಾಖಲಾತಿಗಾಗಿ ಆರು ಆರನೇ ತರಗತಿಗೆ ಐದನೇ ತರಗತಿಗೆ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಆ, ಪ್ರವೇಶಾತಿ ಮೂಲಕ ಆರನೇ ತರಗತಿಗೆ ಪ್ರವೇಶಾತಿ ನೀಡಲು ಈಗಾಗಲೇ ಅರ್ಜಿಯನ್ನು ನಾವು ಆಹ್ವಾನಿಸಲಾಗಿರ್ತದೆ. ಸಂಬಂಧಪಟ್ಟಂಗೆ ಈ ಅರ್ಜಿಯನ್ನು ಇದೇ ತಿಂಗಳು ಮೂವತ್ತೊಂದರವರೆಗೆ ನಾವು ಅರ್ಜಿ ವಿತರಣೆ ಹಾಗೂ ಹಿಂಪಡೆಯುವ ಕ್ರ- ಪ್ರಕ್ರಿಯೆಯನ್ನು ಕೈಗೊಳ್ತಾ ಇದ್ದೇವೆ. ಸಂಬಂಧಪಟ್ಟ ಹಾಗೆ ಆ, ಅರ್ಜಿಯನ್ನು ನಾವು ಇಲಾಖೆ ವೆಬ್ಸೈಟ್ ಮೂಲಕ ಹಾಗೂ ಆ, ಆ, ಶಾಲೆಯ ಎಲ್ಲ ನಮ್ಮ ಶಾ ಏಕಲವ್ಯ ಶಾಲೆ ಹಾಗೂ ಎಲ್ಲ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಗಳು ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಫಿಸಿಕಲ್ ಕಾಪಿ, ಅಂದರೆ ಭೌತಿಕವಾಗಿ ಅರ್ಜಿಯನ್ನು ಪಡೆಯುವ ಮುಖಾಂತರನೂ ಎಲ್ಲ ಪೋಷಕರು ಪಡೆದು ತಮ್ಮ ಮಕ್ಕಳಿಗೆ ಅರ್ಜಿ ಸಲ್ಲಿಸುವಂಥದ್ದಾಗ್ಬೋದು. ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನು ನೀವು ತಾಲೂಕಿನಲ್ಲೇ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಸಲ್ಲಿಸಿ ಆ, ಜೆರಾಕ್ಸ್ ಪ್ರತಿ ಮೇಲೆ ನೀವು ಸ್ವೀಕೃತಿ ಪಡಿಬೋದು. ಸಂಬಂಧಪಟ್ಟ ಅರ್ಜಿಯ ನೋಂದಣಿ ಸಂಖ್ಯೆಯನ್ನು ಅರ್ಜಿಯಲ್ಲಿ ನಮೂದಿಸಿರುವ ಮೊಬೈಲ್ ಸಂಖ್ಯೆಗೆ ನಾವು ಎಸ್ ಎಮ್ ಎಸ್ ಮೂಲಕ ತಮಗೆ ಇಂಟಿಮೇಟ್ ಮಾಡಲಾಗ್ತದೆ. ಸದರಿ ಎಕ್ಸಾಮನ್ನು ನಾವು ಕೆ ಇ ಎ ಮುಖಾಂತರ ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ನಮ್ಮ ಕೇಂದ್ರ ಕಚೇರಿಯಿಂದ ನಿರ್ದೇಶನ ನೀಡಿದ್ದಾರೆ. ಸಂಬಂಧಪಟ್ಟಂಗೆ ದಿನಾಂಕವನ್ನು ನಿಗದಿಯನ್ನು ನಾವು ನಿಮಗೆ ಟೆಂಟೇಟಿವ್ಲಿ ಫೆಬ್ರವರಿ ಇಪ್ಪತ್ತೆಂಟು ಅಂತೇಳಿ ನಾವು ಮೆನ್ಷನ್ ಮಾಡಿದ್ದೀವಿ. ಹಾಗಾಗಿ ಹೆಚ್ಚಿನ ಸ- ಪ್ರಕಟಣೆಗೆ ನಾವು ಪತ್ರಿಕೆಗಳ ಮೂಲಕ ಅಥವಾ ಮೀಡಿಯಾ ಮೂಲಕ ತಮಗೆಲ್ಲ ತಿಳಿಪಡಿಸ್ಕೊಳ್ಳಲಾಗುತ್ತೆ.
ಏನೇನು ಸೌಲಭ್ಯ ಇದೆ ಸರ್ ಈ ಶಾಲೆ ಪ್ರವೇಶಾತಿ ಪಡೆದ ವಿದ್ಯಾರ್ಥಿಗಳು?
ಈ ಪ್ರವೇಶಾತಿಯಲ್ಲಿ ಇವಾಗ ಮಕ್ಕಳಿಗೆ ವಸತಿ ಹಾಗೂ ಊಟದ ವ್ಯವಸ್ಥೆ, ವಸತಿ ನಂತರ ಆ, ಇದು ಮುಂದಿನ ದಿನಗಳಲ್ಲಿ ಇದು ಸಿ ಬಿ ಎಸ್ ಸಿಗೆ ಅಪ್ಗ್ರೇಡ್ ಆಗ್ತಿರೋಂಥ ಶಾಲೆ ಆಗಿರುತ್ತೆ. ಎನ್ ಸಿ ಆರ್ ಟಿ ಸಿಲೆಬಸ್ನ ನಾವು ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಮಾಡ್ತೀವಿ. ಈಗ ಪ್ರಕ್ರಿಯೆ ಏನಾಗಬೇಕು ಸಿ ಬಿ ಎಸ್ ಸಿಗೆ ಅಫಿಲಿಟೇಷನ್ಗೆ ಎಲ್ಲ ನಾವು ಪ್ರಕ್ರಿಯೆ ಕೈಗೊಳ್ಳಲಾಗಿದೆ.
ಅಂದರೆ ಈಗ ಜಿಲ್ಲೆ ಜಿಲ್ಲೆನಲ್ಲಿ ಇದೊಂದೇನಾ sir C B S C ಇರೋದು?
ಯಾವ ರೀತಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದು?
ನಾ- ನಮ್ಮ ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಕ್ರೈಸ್ ಅಂಡರ್ ಮೊದಲು ಏನು ವರ್ಕ್ ಆಗ್ತಿತ್ತು ಏಕಲವ್ಯ ಶಾಲೆ, ಈಗ ಕೆಸ್ಟ್ ಅಂತ ಕರ್ನಾಟಕ ಪರಿಶಿಷ್ಟ ಪಂಗಡಗಳ ವಸತಿ ಶಾಲೆಯಾಗಿ ಇದನ್ನು ಸಬ್ ಮಾರ್ಪು ಸಪ್ರೇಟ್ಗೊಂಡು ಈಗ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಕಾರ್ಯನಿರ್ವಹಿಸ್ತಿದೆ. ಇದೊಂದೇ ಶಾಲೆ ಈಗ ಪ್ರಸ್ತುತ ಸಿ ಬಿ ಎಸ್ ಸಿ ಆಗಿ ಏಕಲವ್ಯ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂಥದ್ದು. ಈ ಶಾಲೆಯಲ್ಲಿ ಶೇಕಡ ತೊಂಬತ್ತರಷ್ಟು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗಿದೆ. ಅದರಲ್ಲಿ ತೊಂಬತ್ತರಲ್ಲಿ ಎಂಬತ್ತು ಭಾಗ ಪರಿಶಿಷ್ಟ ಪಂಗಡ ಮತ್ತು ಇನ್ನು ಹತ್ತು ಭಾಗ ಅಲೆಮಾರಿ, ಅರೆ ಅಲೆಮಾರಿ ಇತರೆ ವರ್ಗಕ್ಕಿದೆ. ಇನ್ನು ಕೊನೆಯ ಹತ್ತು ಶೇಕಡ ಉಳಿದಿರೋದ್ರಲ್ಲಿ ಯಾವುದೇ ರೀತಿಯ ಭೂದಾನಿಗಳು ಸರ್ಕಾರಿ ಕೆಲಸಗಳಿಗೆ ಕಾ ಶಾಲೆಗಳಿಗೆ ಇತರೆ ಉದ್ದೇಶದಿಂದ ದಾನಿಗಳಾಗಿ ಏನಾದ್ರು ಕೊಟ್ಟಿದ್ದರೆ ಅಂಥ ಮಕ್ಕಳಿಗೆ ಶೇಕಡ ಮೂರರಷ್ಟು ಅವರಿಗೆ ರಿಸರ್ವೇಷನ್ ಕಲ್ಪಿಸಲಾಗಿದೆ. ಉಳಿಕೆ ಏಳು ಆ, ತಂದೆ ತಾಯಿನ ಕೋವಿಡ್ನಲ್ಲಿ ಕಳ್ಕೊಂಡಿರೋರು, ದಂಗೆಗಳಲ್ಲಿ ತಂದೆ ತಾಯಿ ಕಳ್ಕೊಂಡಿರೋಂಥವ್ರು, ನಂತರ ಒಬ್ಬ ತಾಯಿ ಮಾತ್ರ ಇರೋಂಥವ್ರು ಅಥವಾ ತಂದೆ ತಾಯಿ ಇಬ್ಬರೂ ಇಲ್ಲದಂಥ ಮಕ್ಕಳಿಗೆ ಶೇಕಡ ಏಳರಷ್ಟು ಯಾವುದೇ ವರ್ಗದ ವಿದ್ಯಾರ್ಥಿಗಳಿಗೆ ಅಪ್ಲೈ ಮಾಡೋದಕ್ಕೆ ಅನುಕೂಲ ಕಲ್ಪಿಸಲಾಗಿದೆ.
ಯಾವ.